Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತೀನಿ. ಸಕ್ಕರೆ ಕಡಲೆ ಮಿಕ್ಸ್ ಮಾಡ್ಕೊಂಡು ನೀರು ಹಾಕೊಂಡು. ಈಗ ಹೊರಟಿದ್ದೆ ಬಂಗಾರಿ ಬ್ಯಾಗ್ ತಗೊಂಡು. ಏನಿದು ಬಟ್ಟೆ ಎಲ್ಲ? ಲಹರಿ ಎಲ್ಲಿದ್ದಾಳೆ? ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ.
ಅಪ್ಪ ಅಪ್ಪ ಮನೇಲಿಲ್ಲ ಅಂದಿದ ತಕ್ಷಣ ಊರಿಗೆ ಬಂದ್ಬಿಟ್ಟವಳೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಥರ್ಸ್ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸನೇ ಆಯಿತು, ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಬೆಳಗ್ಗೆ ಏನು ತಿಂಡಿ, ಇವತ್ತು ಕಡುಬು ಪಲ್ಯ ಮಾಡಿದ್ದೆ, ಅದ್ರ ರೆಸಿಪಿ ಶೇರ್ ಮಾಡ್ತೀನಿ. ಜೊತೆಗೆ ಇವತ್ತು ಗುರುವಾರ ಇರೋದ್ರಿಂದ ಪೂಜೆ ಎಲ್ಲದೂ ಕೂಡ ಆಯಿತು. ಪೂಜೆದೇ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಇದರಲ್ಲಿ ಯಾವ ರೀತಿಯಾಗಿ ಪೂಜೆ ಆಯಿತು ಅಂತ ಒಂದು ವಿಡಿಯೋ ಕ್ಲಿಪ್ಪನ್ನು ಇದಕ್ಕೆ ಹಾಕ್ತೀನಿ. ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲಡ್ಡುಂದು ಸ್ನಾನ ಎಲ್ಲ ಆಯಿತು, ಇನ್ನೂ ಮಲಗಿಸಿಲ್ಲ. ಏನು ತಿಂತಾ ಇದೆಯಾ? ಬೈಲೆ. ನಾನು ಒಳಗೆ ಅಡುಗೆ ಮಾಡ್ತಾ ಇದ್ದೀನಿ, ನಾನು ನೋಡಿಲ್ಲ ಏನು ಮಾಡ್ತಾ ಇದ್ದಾಳೆ ಅಂದರೆ. ಕೈ ತೋರಿಸು. ಸಕ್ಕರೆ ಕಡಲೆ ಹಾಕೊಟ್ಟಿದ್ದೆ ತಿಂತೀನಿ ಅಂತ ಹೇಳಿದ್ದಕ್ಕೆ ಸಕ್ಕರೆ ಕಡಲೆ ಮಿಕ್ಸ್ ಮಾಡ್ಕೊಂಡು ನೀರು ಹಾಕೊಂಡು ತಿಂತಾ ಇರೋದು. ಸಕ್ಕರೆ ತಿಂತೀಯಾ? ಹಾಂ, ಏನು ಮಾಡ್ತಾ ಇದ್ದಾಳೆ, ಸೌಂಡ್ ಇಲ್ಲ, ಏನು ಕೆಲಸ ಮಾಡ್ತಾ ಇದ್ದಾಳೆ ಅಂತ ನೋಡಿದರೆ ಸಕ್ಕರೆ ತಿಂತಾ ಇದ್ದಾಳೆ. ಅವಳು ಏನಾದ್ರೂ ಏನು ಗಲಾಟೆ ಇಲ್ಲ, ಏನು ಸುಮ್ಮನೆ ಇದ್ದಾಳೆ ಅಂತ ಅಂದರೆ ಸಕ್ಕರೆ ಅಥವಾ ಬೆಲ್ಲ ಏನಾದ್ರೂ ತಿಂತಾ ಇರ್ತಾಳೆ ಅಂತ. ಇವಾಗ ಬಂದು ನೋಡಿದರೆ ಸಕ್ಕರೆ ತಿಂತಾ ಇದ್ದಾಳೆ. ಹಾಗೆ ಬನ್ನಿ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ತಿಂಡಿಗೆ ಕಡುಬು ಪಲ್ಯ ಮಾಡ್ತಾ ಇದ್ದೀನಿ. ಇದು ತುಂಬ ಜನ ತಟ್ಟೆ ಇಡ್ಲಿ ಅಲ್ವಾ ಅಂತಾರೆ, ನಮ್ಮ ಕಡೆ ಇದನ್ನು ಕಡುಬು ಅಂತಲೇ ಕರೆಯೋದು. ಇದಕ್ಕೆ ರವೆ, ಉದ್ದಿನಬೇಳೆಗೆ ತಿರುವಿ ರವೆ ಮಿಕ್ಸ್ ಮಾಡಿಟ್ಟು ಅದನ್ನು ಮಾಡ್ತಾರಲ್ಲ, ಅದನ್ನು ತಟ್ಟೆ ಇಡ್ಲಿ ಅಂತ ಕರಿತೀವಿ. ಅಕ್ಕಿ ರುಬ್ಬಿ ಮಾಡ್ತೀವಲ್ಲ, ಅದನ್ನು ಕಡುಬು ಅಂತ ಕರಿತೀವಿ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಒಮ್ಮೆ ಚೆಕ್ ಮಾಡಿ. ನಂತರ ಹೊಸ ಸೆಟ್ ತೊಗೊಂಡು ಬಂದಿದ್ದೆ, ಇಡ್ಲಿ ಸೆಟ್, ಕಡುಬಿನ ಸೆಟ್ ತೊಗೊಂಡು ಬಂದಿದ್ದೆ. ಹೇಗೆ ಬರುತ್ತೆ ಅದನ್ನು ಟ್ರೈ ಮಾಡೋಣ ಅಂತ ಇವಾಗ ಅದರಲ್ಲಿ ಹಿಟ್ಟೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ತಟ್ಟೆಗೆ ಫಸ್ಟು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ, ತಳ ಇಟ್ಕೊಳ್ಬಾರ್ದು, ತೆಗಿಯೋದಕ್ಕೆ ಈಸಿಯಾಗಿ ಬರಲಿ ಅಂತ. ಅಷ್ಟೆಲ್ಲ ಕಷ್ಟ ಯಾರು ಪಡ್ತಾರೆ ಅಂತ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಕವರ್ ಹಾಕಿ ಅದ್ರ ಮೇಲೆ ಹಿಟ್ಟು ಹಾಕಿ ಕಡುಬು ಅಥವಾ ಇಡ್ಲಿ ಏನಾದ್ರೂ ಬೇಯಿಸ್ತಾರೆ. ಅದನ್ನು ಆ ರೀತಿಯಾಗಿ ಮಾಡಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ದಯಮಾಡಿ ಅಂಥ ತಪ್ಪನ್ನು ಮಾಡಬೇಡಿ, ಅದು ಕ್ಯಾನ್ಸರ್ ಕಾರಕ ಅಂಶಗಳಿರುತ್ತೆ, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ಬಿಟ್ಟೆ ತುಂಬ ವರ್ಷಗಳೇ ಆಯಿತು ಅಂತಲೇ ಹೇಳ್ಬಹುದು. ನಾನು ಫಸ್ಟು ಆ ರೀತಿ ಗೊತ್ತಿಲ್ಲದೆ ಮಾಡ್ತಾಯಿದ್ದೆ, ಗೊತ್ತಾದಾಗಿಂದ ಆ ರೀತಿ ಮಾಡ್ತಾಯಿಲ್ಲ. ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಕೊಂಡೆ ಫಸ್ಟು. ನಾನಿಲ್ಲಿ ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿದ್ದೆ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಂತರ ಟೊಮೊಟೊ ಹಾಕಿದೆ. ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿದ್ದೀನಿ ಇಲ್ಲಿ. ಆಲೂಗೆಡ್ಡೆ, ತೊಂಡೆಕಾಯಿ, ಹಾಗೆ ಗೆಡ್ಡೆಕೋಸು, ಬೀಟ್ರೋಟು, ಬೀಟ್ರೋಟಲ್ಲ ಕ್ಯಾರೆಟು, ಮುಳುಗಾಯಿ, ಸ್ವಲ್ಪ ಕಡಲೆಕಾಳು, ಸ್ವಲ್ಪ ಬಟಾಣಿಕಾಳನ್ನು ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನು ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಮಸಾಲೆಯನ್ನು ರುಬ್ಬಿ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕಡಲೆ, ಜೀರಿಗೆ, ಈರುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಹುರಿದು ಹಾಕ್ಕೊಂಡು ಖಾರ ರುಬ್ಕೊಂಡಿದ್ದೀನಿ. ಅದನ್ನ ಇವಾಗ ಕುಕ್ಕರಿಗೆ ಹಾಕ್ಕೊಳ್ತೀನಿ. ನಂತರ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಪಲ್ಯದ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2 ವಿಷಲ್ ಕೂಗಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಕಡುಬು ಕೂಡ ರೆಡಿ ಆಯಿತು. ತಟ್ಟೆಗೆ ಎಣ್ಣೆ ಹಚ್ಚೋದ್ರಿಂದ ಕಡುಬು ತೆಗಿಯೋದಕ್ಕೆ ಈಸಿಯಾಗಿ ಬರುತ್ತೆ. ನನ್ನ ಮಕ್ಕಳ ಫೇವ್ರೆಟ್ ತಿಂಡಿ ಅಂತ ಹೇಳ್ಬೋದು. ದೋಸೆ, ಕಡುಬು, ಇಡ್ಲಿ ಏನು ಮಾಡಿಕೊಟ್ರು ತುಂಬಾ ಇಷ್ಟ ಆಗುತ್ತೆ. ತಿಂಡಿ ಮಾಡಿದೆ, ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇವಾಗ ರಾಯರ ಪೂಜೆಯನ್ನು ಮಾಡಿದೆ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ನಮ್ಮ ಗಿಡದಲ್ಲೇ ಚೆನ್ನಾಗಿ ಕನಕಾಂಬ್ರ ಹೂವೆಲ್ಲ ಬಿಡ್ತಾಯಿತ್ತು. ಸ್ಟೇರ್ ಕೇಸ್ ಕೀಳ್ಸಿದ್ವಲ್ಲ, ಹಾಗಾಗಿ ಗಿಡದ ಮೇಲೆ ಬಿದ್ದು ಗಿಡ ಎಲ್ಲ ಪೂರ್ತಿಯಾಗಿ ಹಾಳಾಗಿತ್ತು. ನೆನ್ನೆ ಹೂವು ತರಿಸೋದಕ್ಕೂ ಕೂಡ ಆಗಿರಲಿಲ್ಲ. ತುಂಬಾ ಬೇಜಾರಾಗ್ತಾಯಿತ್ತು, ಹೂವಿಲ್ದೇ ಪೂಜೆ ಮಾಡ್ತಾ ಇದ್ದೀನಲ್ಲ, ತುಂಬ ಸಿಂಪಲಾಗಿ ಆಯ್ತಲ್ಲ ಅಂತ. ಆದರೂ ಕೂಡ ರಾಯರೇ ನನ್ನ ಪೂಜೆಗೆ ಬಂದಿದ್ದೀರಾ ರಾಯರೇ ಅಂತ ಕೇಳಿದ ತಕ್ಷಣ ಹೂವು ಕೊಟ್ಟರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಹೂವನ್ನು ಕೊಡ್ತಾರೆ. ಥರ್ಸ್ಡೇ ಅಂತಂದ್ರೆ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನಂತೂ ಪ್ರತಿ ಗುರುವಾರ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀನಿ.
ಈಗ ಹೊರಟಿದ್ದೆ ಬಂಗಾರಿ ಬ್ಯಾಗ್ ತಗೊಂಡು. ಏನಿದು ಬಟ್ಟೆ ಎಲ್ಲ? ಹಾಂ, ಏನು ಬಂಗಾರಿ ಅದು ಬ್ಯಾಗು? ಎಲ್ಲಿಗೆ ಹೊರಟೆ? ಕೋಳ್ಗೊಂದು ಹೊರಟ. ಬಾಟ್ಲಿ ಎಲ್ಲ. ಲಹರಿಯಲ್ಲಿ ಕಾಣಿಸ್ತಾ ಇಲ್ಲ. ಲಹರಿ, ಲಹರಿ ಕೋಳ್ಗೊಂದಕ್ಕೆ ಹೋದ್ಲು. ಲಹರಿ, ಲಹರಿ, ಲಹರಿ ಎಲ್ಲಿದ್ದಾಳೆ? ಲಹರಿ ಎಲ್ಲಿದ್ದಾಳೆ? ಕಾಣಿಸ್ತಾನೆ ಇಲ್ಲ ನನಗೆ. ಬ್ಯಾಗ್ ಇಲ್ಲೇ ಐತೆ, ಬ್ಯಾಗ್ ತಗೊಂಡವ ಇಲ್ಲ ಊರಿಗೆ. ಬ್ಯಾಗ್ ಬಿಟ್ಟೇ ಹೋಗಿದ್ದಾಳೆ. ಬಟ್ಟೆ ಎಲ್ಲ ಬೇಡವಾ ಲಹರಿಗೆ? ಬೇಡವಾ ಬಟ್ಟೆ ಬೇಡವಾ?
ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗೂ ಕೂಡ ಬೋರ್ ಆಗ್ತಾಯಿತ್ತು. ಲಹರಿ ಜೊತೆ ಒಂದು ಅರ್ಧ ಗಂಟೆ ಚೆನ್ನಾಗಿ ಆಟ ಆಡಿ ಅವಳನ್ನು ನಗಾಡಿಸ್ತಾ ಇದ್ದೆ. ನಂತರ ಸ್ವಲ್ಪ ಕೆಲಸ ಇತ್ತು. ಇತ್ತೀಚೆಗಂತೂ ಹೇಗಾಗಿದೆ ಅಂತ ಅಂದರೆ, ಬೆಳಗ್ಗೆಯಿಂದ ಸಂಜೆ ಹೇಗಾಗ್ತಾ ಇದೆ ಅಂದರೆ ಕೆಲಸದಲ್ಲೇ ಮುಗ್ದೋಗ್ತಾ ಇದೆ. ಸಿಕ್ಕಾಪಟ್ಟೆ ಬೋರಿಂಗ್ ಆಗಿರುತ್ತೆ. ಹಾಗಾಗಿ ವೀಡಿಯೋಸನ್ನು ಜಾಸ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋದಕ್ಕೆ ಹೋದರೆ ತುಂಬಾ ಟೈಮ್ ಬೇಕಾಗುತ್ತೆ. ಹಾಗಾಗಿ ವ್ಲಾಗನ್ನು ಸರಿಯಾದ ಸಮಯಕ್ಕೆ ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಏನಾದರೂ ಒಂದು ಡೈಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಮನೆ ಸುತ್ತಮುತ್ತ ಆಗಿರ್ಬೋದು, ಜಾಗ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಕ್ಲೀನಿಂಗಲ್ಲೇ ತುಂಬ ಟೈಮ್ ಹೋಗ್ತಾ ಇದೆ. ಎಡಿಟಿಂಗ್ ಮಾಡೋದಕ್ಕೂ ಕೂಡ ಟೈಮ್ ಸಿಗ್ತಾ ಇಲ್ಲ.
ಚಂದ ಕೆಲಸ ಆಗ್ತಾಯಿದೆ ಅಂತ ಹೇಳ್ಬೋದು. ಪ್ರತಿದಿನ ಏನಾದರೂ ಒಂದು ಈ ರೀತಿಯಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ನನಗೆ ಮನೆ ಒಂದೇ ರೀತಿಯಾಗಿ ಕಾಣಿಸ್ತಾ ಇದ್ದರೆ ಬೋರ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಮನೇಲಿರುವಂತಹ ಐಟಮ್ಸನ್ನು ಆವಾಗವಾಗ ಜಾಗ ಚೇಂಜ್ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಹುದು. ಈ ರೀತಿಯಾಗಿ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದರೆ ರೂಮಲ್ಲಿ ಕಾಟ್ ಚೇಂಜ್ ಮಾಡೋದಾಗಿರ್ಬೋದು, ಅಂದರೆ ಜಾಗ ಚೇಂಜ್ ಮಾಡೋದಾಗಿರ್ಬೋದು, ಈ ರೀತಿ ಸ್ಟ್ಯಾಂಡ್ಗಳನ್ನು ಚೇಂಜ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ಮನೆ ಏನೋ ಒಂಥರ ಹೊಸ್ದಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಅದನ್ನು ಸರಿ ಅಲ್ಲಿಗೆ ಇಡೋಣ ಅಂತ ಸರಿ ಮಾಡಿದೆ. ಆದರೆ ಅಲ್ಲಿ ವಿಂಡೋಸ್ ಹತ್ರ ಇಟ್ಟರೆ ಬೆಳಕು ತುಂಬ ಕಡಿಮೆ ಆಗುತ್ತೆ ಮನೆಗೆ, ಸ್ವಲ್ಪ ಕತ್ತಲೆ ಅಂತ ಫೀಲ್ ಆಯಿತು. ಹಾಗಾಗಿ ಆ ಜಾಗ ಸರಿ ಹೋಗಲಿಲ್ಲ. ನಾನು ಯೋಚನೆ ಮಾಡಿದೆ. ನಂತರ ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ನಂತರ ಬಂದು ರೈಸ್ ಮಾಡಿ ನಾನಿಲ್ಲಿ ಸಾಂಬಾರು ಮಾಡಿದೆ, ಮುದ್ದೆ ಮಾಡಲಿಲ್ಲ. ನಂತರ ಮತ್ತೆ ಅದ್ಯಾಕೋ ಸಮಾಧಾನ ಆಗಲಿಲ್ಲ ಅಲ್ಲಿಗೆ ಇಟ್ಟಿದ್ದು. ಅಡುಗೆ ಎಲ್ಲ ಮುಗಿಸಿ ನಂತರ ಮತ್ತೆ ಹೋದೆ. ಈ TV ಕಡೆ ಈ ಕಡೆ ಸ್ವಲ್ಪ ಜಾಗ ಇತ್ತು, ಆ ಜಾಗಕ್ಕೆ ಇಡೋಣ ಅಂತ ಅಂದ್ಕೊಂಡು ಅಲ್ಲಿ ಕ್ಲೀನ್ ಮಾಡಿ ಎಲ್ಲ ಇವಾಗ ಒರೆಸಿ ಎತ್ತಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಮನೆ ಅಂತಂದಮೇಲೆ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರಬೇಕು. ಹಾಗಾಗಿ ವಿಂಡೋಸ್ ಮುಚ್ಚಿಬಿಟ್ರೆ ಒಂದು ಕಿಟಕಿ ಪೂರ್ತಿಯಾಗಿ ಕ್ಲೋಸ್ ಆದರೆ ಬೆಳಕಿನ್ನೂ ಕಡಿಮೆ ಆಗುತ್ತೆ ಅಂತ ಆ ಸೈಡಿಗೆ ಇಡಲಿಲ್ಲ, ಈ ಕಡೆಗಿಟ್ಟೆ. ಈ ಕಡೆ ಇಟ್ಟಿದ್ದು ಇನ್ನೂ ಸರಿ ಆಯಿತು ಅಂತ ಅನಿಸಿತ್ತು. ಸ್ವಲ್ಪ ಜಾಗ ಆ ಕಡೆ ಉಳ್ಕೊಂಡಿತ್ತಲ್ಲ, ಅದು ಫಿಲ್ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಡೈರೆಕ್ಟಾಗಿ ಇಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಆದರೂ ಪರವಾಗಿಲ್ಲ, ಓಕೆ ಓಕೆ, ಒಂದು 90% ಓಕೆ. ಹಾಗೆ ಹೇಗಿದ್ರು ತೆಗ್ದಿದ್ದೀನಲ್ಲ, ಎಲ್ಲ ಕ್ಲೀನ್ ಮಾಡಿ ಎತ್ತಿಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಲಡ್ಡುಗೆ ಅಷ್ಟರಲ್ಲಿ ನಿದ್ದೆ ಬಂದಿತ್ತು. ಹಾಗಾಗಿ ಆಟ ಮಾಡ್ತಾಯಿದ್ಲು. ಅಡುಗೆ ಆಗಿತ್ತು, ಅವಳಿಗೆ ಊಟ ಮಾಡಿಸ್ದೆ, ನಂತರ ಮಲಗಿಸ್ದೆ. ತುಂಬ ಗೊಂಬೆಗಳನ್ನು ಇಟ್ಕೊಂಡು ಆಟ ಆಡ್ತಾಳೆ. ಮನೆ ತುಂಬ ಗೊಂಬೆಗಳೇ ಇರುತ್ತೆ, ಗೊಂಬೆ ಮನೆ ಅಂತ ಹೇಳ್ಬಹುದು. ಎಲ್ಲ ಗೊಂಬೆಗಳನ್ನು ಎತ್ತಿಟ್ಟೆ. ನಂತರ ಒಂದು ಪುಟಾಣಿ ಪಾಪುನ ಇಟ್ಕೊಂಡು ಮಲಗಿಸ್ತೀನಿ ಅಂತ ಇಟ್ಕೊಂಡು ಆಟ ಆಡ್ತಾ ಆಟ ಆಡ್ತಾ ಹಾಗೆಯೇ ನಿದ್ದೆ ಮಾಡಿದ್ಲು. ಅವಳು ನಿದ್ದೆ ಮಾಡಿದ ಮೇಲೆ ಮತ್ತೆ ನನ್ನ ಕೆಲಸ ಕಂಟಿನ್ಯೂ ಆಯಿತು. ನೋಡೋದಕ್ಕೆ ಇಷ್ಟು ಸಿಂಪಲಾಗಿ ಕಾಣುತ್ತೆ, ಆದರೂ ತುಂಬಾ ಟೈಮ್ ತೊಗೊಳ್ತು. ಯಾಕೆಂದರೆ ಯಾವ ಜಾಗಕ್ಕೆ ಇಡೋದು ಏನೂ ಗೊತ್ತಾಗಲಿಲ್ಲ. ನಂತರ ಹಾಗೆ ಇಡೋದು ಬೇಡ, ಎಲ್ಲ ಕ್ಲೀನ್ ಮಾಡಿ ಎತ್ತಿಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೆ. ಈ ಜಾಗಕ್ಕೆ ಸರಿ ಕಾಣಿಸ್ತು. ಕ್ಲೀನ್ ಎಲ್ಲ ಮಾಡಿ ಆದಮೇಲೆ ಜಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ನೆಗೆಟಿವ್ ಕಮೆಂಟ್ ಬಂದಿತ್ತು. ನನಗೆ ನೆಗೆಟಿವ್ ಕಮೆಂಟ್ಸ್ ಬರೋದು ಸಿಕ್ಕಾಪಟ್ಟೆ ಕಡಿಮೆ ಅಂತಲೇ ಹೇಳ್ಬೋದು. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾ ಇದ್ದಾರೆ. ನಾನು ಯಾವ್ದ್ರ ಬಗ್ಗೆನಾದ್ರೂ ಮಾತಾಡೋದಿಲ್ಲ ಅಂತ ಅಂದರೆ ನಾನು ಅದಕ್ಕೆ ಅವರಿಗೆ ಕೊಡುವಂತಹ ರೆಸ್ಪೆಕ್ಟ್ ಅದು. ಸುಮ್ಮನೆ ಇರ್ತೀನಿ ಅಂತಂದರೆ ಅವ್ರ ಬಗ್ಗೆ ಹೇಳ್ಬಾರ್ದು, ಮಾತಾಡಬಾರ್ದು ಅಂತ ಅಲ್ಲ, ನನಗೆ ಅದರಿಂದ ಅವಶ್ಯಕತೆ ಇಲ್ಲ. ಹಾಗೆ ನನ್ನದೇ ಆದಂತಹ ನಂದೊಂದು ಬೌಂಡ್ರಿ ಇದೆ, ನಾನು ಅದನ್ನು ದಾಟಿ ಯಾವುದೇ ಕಾರಣಕ್ಕೂ ಕೂಡ ನಾನು ಆಚೆ ಹೋಗೋದಿಲ್ಲ. ಅಂತಂದರೆ ವ್ಯೂಸ್ಗೋಸ್ಕರ ಏನು ಬೇಕೋ ಅದು ಹೇಳ್ಕೊಳ್ಳೋದು, ಕಂಟೆಂಟ್ಗೋಸ್ಕರ ಹೇಗೆ ಬೇಕಾಗಿ ಮಾತಾಡೋದಾಗಲಿ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ, ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳೋದಾಗಲಿ ನಾನು ಖಂಡಿತವಾಗಿಯೂ ಮಾಡೋದಿಲ್ಲ. ನಾನು ಅಷ್ಟು ನಾನು ಏನು ಮಾತಾಡ್ತಾ ಇಲ್ಲ ಅಂತ ಅಂದರೆ ನಾನು ಅವ್ರಿಗೆ ಕೊಡುವಂತಹ ರೆಸ್ಪೆಕ್ಟ್ ಆಗಿರುತ್ತೆ. ಹಾಗಾಗಿ ಯಾರು ಏನೋ ಹೇಳಿದ್ರಿ ಅಂತ ನಾನು ಖಂಡಿತವಾಗಿಯೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಂಚೆ ಅಂದ್ಕೊಳ್ತಾ ಇದ್ದೆ, ಯಾವುದಾದ್ರೂ ಒಂದು ನೆಗೆಟಿವ್ ಕಮೆಂಟ್ ಬಂತು ಅಂತ ಅಂದರೆ ಅಯ್ಯೋ ಇವ್ರು ಯಾಕೆ ಹಂಗಂದ್ರು, ನನ್ನ ಬಗ್ಗೆ ಏನೂ ಗೊತ್ತೇ ಇಲ್ಲ, ಇವ್ರು ಹೆಂಗೆ ಮಾತಾಡ್ತಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೆ.
ಬಟ್ ಈಗ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ತುಂಬಾ ದಿನ ಆಗ್ತಾ ಬಂತು. ಇವಾಗ ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ನನಗಿದು ಏನು ಕಲಿಸಿದೆ ಅಂತಂದರೆ ನಾನು ಇನ್ನೂ ಸ್ಟ್ರಾಂಗ್ ಮಾಡಿದೆ. ಯಾರು ಏನೋ ಅಂದ್ಕೊಳ್ತಾರೆ ಅಂತ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂರೋದಿಲ್ಲ. ಕೂರೋದಕ್ಕೆ ನನ್ನ ಹತ್ರ ಸಮಯನೂ ಇಲ್ಲ. ನನಗೆ ನೀವು ಅಂದ್ರಿ ಅಂತ ಬೇಜಾರಿಲ್ಲ. ಯಾರ ಬಗ್ಗೆನೋ ನಾವು ಗೊತ್ತಿಲ್ಲದೆ ಮಾತಾಡ್ತೀವಿ ಅಂತಂದರೆ ಅದು ಖಂಡಿತವಾಗಿಯೂ ತಪ್ಪಾಗಿರುತ್ತೆ. ಯಾಕೆಂತಂದರೆ ನಾನು ಯಾವ ರೀತಿಯಾಗಿದ್ದೀನಿ, ನಾನು ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ನನಗದು ಖಂಡಿತವಾಗಿಯೂ ಗೊತ್ತು. ನೀವು ಮಾತಾಡ್ತೀರ ಅಂತಂದರೆ ನಾನೇನು ಅಂತಲೇ ನಿಮಗೆ ಗೊತ್ತಿಲ್ಲ. ನೀವು ಹೇಗೆ ನನ್ನ ಬಗ್ಗೆ ಮಾತಾಡ್ತೀರ ಅಂತ ನನಗಂತೂ ಗೊತ್ತಿಲ್ಲ. ನೀವು ಮಾತಾಡಿದ್ರಿಂದ ನನಗೇನು ಬೇಜಾರಿಲ್ಲ. ನಾನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾರ ಹತ್ರನೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ತುಂಬ ವೀಡಿಯೋಸ್ಗಳಲ್ಲೂ ಹೇಳಿದ್ದೀನಿ, ಎಲ್ಲರನ್ನಂತೂ ನಾವು ಮೆಚ್ಚಿಸೋದಕ್ಕಾಗೋದಿಲ್ಲ. ಎಷ್ಟೇ ಮಾಡಿದ್ರೂ ಅದರಲ್ಲಿ ತಪ್ಪು ಕಂಡುಹಿಡಿಯೋರು ಇದ್ದೇ ಇರ್ತಾರೆ. ನೀವೇನೇ ಮಾಡಿ ಅದರಲ್ಲೊಂದು ತಪ್ಪನ್ನು ಹೇಳೇ ಹೇಳ್ತಾರೆ. ಹಾಗಾಗಿ ನನಗೆ ಅದರಿಂದ ಬೇಜಾರಿಲ್ಲ.
ಮತ್ತು ಸಂಜೆ ಮೇಲೆ ಕಸ ಎಲ್ಲ ಹೊಡೆದು ಮನೆ ಕ್ಲೀನ್ ಮಾಡಿ, ಬಾಗಿಲು ತೊಳೆದು, ದೀಪ ಹಚ್ಚಿ, ಹಾಲು ಕರೆದು, ಕಾಫಿ ಮಾಡಿ ಎಲ್ಲದೂ ಕೂಡ ಆಯಿತು. ಕಾಫಿ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನಿಲ್ಲಿ ಅವಲಕ್ಕಿ ಚುರುಮುರಿ ಮಾಡಿದೆ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಒಮ್ಮೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏನಾದ್ರೂ ರೆಸಿಪಿ ಬೇಕಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಮಾಡಿದೆ. ಕೊಬ್ಬರಿ ಎಲ್ಲ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಕೊಬ್ಬರಿ ಏನೂ ಹಾಕಲಿಲ್ಲ, ಕಡಲೆ ಬೀಜ, ಖಾರ, ಒಗ್ಗರಣೆ ಕೊಟ್ಕೊಂಡು ಮಾಡಿದೆ. ತುಂಬ ಚೆನ್ನಾಗಿತ್ತು. ಕಾಫಿ ಜೊತೆಗಂತೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವು ಕಾಫಿ ಕುಡಿದ್ವಿ. ಲಡ್ಡು ನಿತ್ಯಕ್ಕೆ ಬೂಸ್ಟ್ ಕಾಯಿಸ್ಕೊಟ್ಟೆ. ಚುರುಮುರಿ ತಿಂದಾದಮೇಲೆ ಯಾಕೋ ಅಷ್ಟೊಂದು ಹಸಿವಿಲ್ಲ ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಸ್ವಲ್ಪ ದೋಸೆ ಬ್ಯಾಟರ್ ಇತ್ತು, ಅದಕ್ಕೇ ಕ್ಯಾರೆಟ್ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ದೋಸೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಚಟ್ನಿ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲ ಅಂತಂದ್ರೂ ಹಾಗೆ ಬೇಕಾದ್ರೂ ತಿನ್ನಬಹುದು. ಬೇಕಾದರೆ ಇದಕ್ಕೆ ಇನ್ನೂ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಬಹುದು. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಾಗೇ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್, ಕ್ಯಾರೆಟ್, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಡಿಫ್ರೆಂಟು ಟೇಸ್ಟ್ ಇರುತ್ತೆ. ಬೆಳಗ್ಗೆದೇ ಪಲ್ಯ ಇತ್ತು, ಹಾಗಾಗಿ ನಾನು ಮತ್ತೆ ಚಟ್ನಿ ಏನೂ ಮಾಡಲಿಲ್ಲ. ಹಾಗೆ ಚಟ್ನಿ ಪುಡಿ ಕೂಡ ಇತ್ತು. ಚಟ್ನಿ ಪುಡಿ ಹಾಕೊಂಡು ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಎರಡೂ ಸೈಡು ದೋಸೆಯನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಅದು ದಪ್ಪ ಇರುತ್ತಲ್ಲ, ಹಾಗಾಗಿ ಇದು ಎಲ್ರಿಗೂ ಗೊತ್ತು ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಪಡ್ಡು ಮಾಡೋಣ ಅಂತ ಅಂದ್ಕೊಂಡೆ. ಪಡ್ಡುಗೆ ಚಟ್ನಿ ಬೇಕಲ್ವ, ಹಾಗಾಗಿ ಪಡ್ಡು ಮಾಡಲಿಲ್ಲ, ದೋಸೆನೇ ಹಾಕಿದೆ. ದೋಸೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನನ್ನ ಇವತ್ತಿನ ದಿನ ಈ ರೀತಿಯಾಗಿ ಕಳೆದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.